Hi, welcome back to Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ಇವತ್ತು ಕಡಲೆಕಾಳು ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಇಡೀ ಕಡಲೆಕಾಳು ಉಂಡೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ನಮ್ಮ ಮಕ್ಕಳಿಗೆ ಸಾಯಂಕಾಲ ಸ್ಲ್ಯಾ ಸ್ನ್ಯಾಕ್ಸ್ ಆಗಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ಕಡಲೆ ತೊಗೊಂಡಿದ್ದೇನೆ ಫ್ರೆಂಡ್ಸ್. ಇದು ಕಾಬೂಲ್ ಕಡಲೆ, ಇದು ಯಾವುದೂ ಅಲ್ಲ. ಕಾಬೂಲ್ ಕಡಲೆನೂ ಕಪ್ಪು ಕಡಲೆ ಇರುತ್ತಲ್ಲ ಅದು ಅಲ್ಲ, ಜವಾರಿ ಕಡಲೆ. ಇದನ್ನು ಒಂದು ನೈಟ್ ನಾನಿಲ್ಲಿ ನೆನೆಸಿ ಇಟ್ಟಿದ್ದೆ. ಅದನ್ನೀಗ ಒಂದು ಕಡಲೆಕಾಳದು ವಡೆ ಮಾಡಬೇಕು ಅಂತೇಳಿ ರೆಡಿ ಮಾಡ್ತಾಯಿದ್ದೆ. ಸ್ವಲ್ಪ ಇಲ್ಲಿ ಶುಂಠಿ ಹಾಕಿದೆ, ಮತ್ತು ಲವಂಗ, ಕಾಯಿ ಮೆಣಸು, ಶುಂ ಬೆಳ್ಳುಳ್ಳಿ ಇಷ್ಟನ್ನು ನಾನು ಹಾಕಿ ಇಲ್ಲಿ ತರಿ ತರಿಯಾಗಿ ರುಬ್ತೇನೆ. ನೀರದೇನು ಹಾಕುವಂಥ ಅವಶ್ಯಕತೆ ಇಲ್ಲ, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಏನು ಮಾಡ್ತೇನೆ, ಅದಕ್ಕೆ ನಾನಿಲ್ಲಿ ನೆನೆಸಿಟ್ಟಿರುವಂಥ ಕಡಲೆಕಾಳನ್ನು ನೀರು ಬಸದು ಹಾಕ್ತಾಯಿದ್ದೀನಿ. ನೀರು ಹಾಕ್ಲಿಕ್ಕೆ ಹೋಗಬೇಡಿ, ನೀರು ಬಸ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳಿ. ನೈಸಾಗಿ ರುಬ್ಬೋದು ಬೇಡ, ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು ನಮಗೆ. ಜಾಸ್ತಿ ರುಬ್ಬುವಂಥ ಅವಶ್ಯಕತೆ ಇರಲ್ಲ. ನೋಡಿ, ಇಲ್ಲಿ ತರಿ ತರಿಯಾಗಿ ಈ ಥರ ರುಬ್ಬಿದ್ದೇನೆ ನಾನು. ಇದನ್ನೀಗ ಒಂದು ಬೇರೆ ಪಾತ್ರೆಗೆ ತಗೋತೇನೆ. ಈಗ ಉಳಿದಿರುವಂಥದ್ದನ್ನು ಕೂಡ ನಾನು ಇದಕ್ಕೆ ಕಡಲೆಕಾಳನ್ನು ರುಬ್ಬಿ ಹಾಕ್ತೇನೆ. ಇದರದ್ದು ವಡೆ ಅಥವಾ ಯಾವುದಾದ್ರೂ ಒಂದು ಮಾಡ್ಕೊಳ್ಳಿ. ನಾನಿಲ್ಲಿ ಗುಲಾಬ್ ಜಾಮೂನ್ ಥರ ಗುಂಡು ಗುಂಡಾಗಿ ಮಾಡಿದ್ದೇನೆ, ತುಂಬ ಚೆನ್ನಾಗಿರುತ್ತೆ ಈ ಥರ. ಇಲ್ಲಿ ಒಂದು ಬ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದೆ, ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಕಟ್ ಮಾಡಿ ಹಾಕಿದೆ, ಸಬ್ಸಿಗೆ ಸೊಪ್ಪು ಬರುತ್ತೆ ನೋಡಿ ಅದು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಅಷ್ಟನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೆ, ಕಟ್ ಮಾಡಿ ಹಾಕಿದ್ದೇನೆ. ಇದಕ್ಕೆ ಚಿಲ್ಲಿ ಪೌಡರ್ ಒಂದು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ನ ಕೂಡ ಸೇರಿಸಿದ್ದೇನೆ. ಇದು ಆಪ್ಷನಲ್, ಬೇಕಂದರೆ ಹಾಕೊಳ್ಳಿ, ಬೇಡಾದರೆ ಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ನಾನು ಹಾಕಿದ್ದೇನೆ. ಈಗ ಇದನ್ನೆಲ್ಲವನ್ನು ನಾವು ಮಿಕ್ಸ್ ಮಾಡಬೇಕು. ಮೊದಲಿಗೆ ನೀರದು ಏನು ಹಾಕ್ಲಿಕ್ಕೆ ಹೋಗಬೇಡಿ. ಇದು ಕಡಲೆಕಾಳು ನೆನೆಸಿರೋದ್ರಿಂದ ಜಿಗಿ ಇರಲ್ಲ ಫ್ರೆಂಡ್ಸ್. ಇದಕ್ಕೆ ನೀವು ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಬೇಕಾಗತ್ತೆ. ಕಡಲೆ ಹಿಟ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ಇದು ಅಂಟಾಗಬೇಕು ನಮಗೆ, ಸ್ವಲ್ಪ ಎಣ್ಣೆಯಲ್ಲಿ ಹಾಕಿದರೆ ಸರಿಯಾಗಲ್ಲ. ನಾನಿಲ್ಲಿ ಒಂದು ದೊಡ್ಡದು ಸ್ಪೂನಿಂದ ಸೇರಿಸಿದ್ದೇನೆ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿದ್ದೇನೆ. ಹಾಕಿ ಈ ಥರ ಎಲ್ಲವನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಗುಲಾಬ್ ಜಾಮೂನ್ ಎಲ್ಲ ಮಾಡ್ತೀವಿ ನೋಡಿ, ಅದಕ್ಕಿಂತ ಚಿಕ್ಕ ಸೈಜಲ್ಲಿ ಮಾಡ್ಕೊಳ್ಳಿ. ಗುಲಾಬ್ ಜಾಮೂನ್ ಥರ ಇದು ಕೂಡ ಉಬ್ಬಿ ಬರುತ್ತೆ. ಇಲ್ಲಿ ಇನ್ನೊಂದು ಏನು ಗೊತ್ತಾ, ನಿಮಗೆ ಬೇಕಂದರೆ ಸೋಡಾ ಪುಡಿನ ಯೂಸ್ ಮಾಡ್ಕೊಳ್ಳಿ, ಬೇಡ ಅಂದರೆ ಬಿಡಿ. ನಾನು ಇಲ್ಲಿ ಸೋಡಾ ಪುಡಿ ಯೂಸ್ ಮಾಡಿಲ್ಲ. ಆ ಥರ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೋತೇನೆ. ಇಲ್ಲಿ ಸ್ವಲ್ಪ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ ನೋಡಿ. ಇಲ್ಲಿ ಎಲ್ಲ ಉಂಡೆ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಈ ಕಡೆ ಎಣ್ಣೆ ಕೂಡ ಕಾದಿದೆ ನಮಗೆ ಚೆನ್ನಾಗಿ.
ಕಾದ ಎಣ್ಣೆಯಲ್ಲಿ ಒಂದೊಂದೇ ಉಂಡೆನ ಬಿಡ್ತಾ ಹೋಗೋಣ. ನೋಡಿ, ಒಂದೊಂದು ಎಣ್ಣೆನ ಬಿಟ್ಕೊಳ್ತಾ ಹೋಗಿ. ಇನ್ನೊಂದು ಏನು ಗೊತ್ತಾ, ಫು ಆ ಎಣ್ಣೆ ಫುಲ್ ಕಾಯಿಸ್ಕೊಂಡ್ಮೇಲೆ ಈ ಉಂಡೆ ಹಾಕೋ ಮುಂದೆ ಸ್ಲೋ ಮಾಡ್ಕೊಳ್ಳಿ. ಯಾಕಂದರೆ ಗರಿ ಗರಿಯಾಗಿ ಮೇಲ್ಗಡೆ ಮಾತ್ರ ಕರ್ದ್ಬಿಡ್ತಾವೆ, ಒಳಗಡೆ ಚೆನ್ನಾಗಿ ಕರಿಯೋದಿಲ್ಲ. ಮತ್ತು ಇವು ಉಂಡೆ ಯಾಕಿಷ್ಟು ಕಪ್ಪು ಬಂದಿದಾವ ಅಂತ ಹೇಳ್ಬೋದು. ನಾನಿಲ್ಲಿ ಕಪ್ಪು ಕಡಲೆ ತೊಗೊಂಡಿದ್ದೇನೆ, ಹಾಗೆ ಸೊಪ್ಪನ್ನು ಸೇರಿಸಿದ್ದೇನೆ. ಸೊಪ್ಪು ಸೇರಿಸಿರೋದ್ರಿಂದ ನಮಗೆ ಕಪ್ಪು ಕಪ್ಪಾಗಿ ಬರ್ತವೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ತಿನ್ನುವಾಗ ನಾವು ಚಟ್ನಿ ಕೂಡ ಮಾಡ್ಕೊಂಡು ತಿನ್ಬೋದು. ಕಾಯಿ ಚಟ್ನಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಟೊಮೆಟೊ ಸಾಸ್ ಒಟ್ಟಿಗೆ ಆದರೂ ತಿನ್ಬೋದು. ಈಗ ನೋಡಿ, ಎಲ್ಲವನ್ನು ನಾನು ಕರೆದ ಮೇಲೆ ತೆಗಿತಾ ಇದ್ದೀನಿ. ಸೌಂಡ್ ಅಂತೂ ಸೂಪರಾಗಿ ಬರುತ್ತೆ. ಆ ನನ್ನ ಮಕ್ಕಳು ಹಾಡು ಹಚ್ಕೊಂಡು ಕೂತಿದ್ರು ಫೋನಲ್ಲಿ, ಕಾಪಿರೈಟ್ ಬರುತ್ತೆ ಏನೋ ಅಂತೇಳಿ ತೆಗೆದೆ ಅದನ್ನು. ಗರಿ ಗರಿಯಾಗಿ, ತುಂಬ ಗರಿ ಗರಿಯಾಗಿ ಬಂದಿರ್ತವೆ. ಇಲ್ಲಿ ನಾನು ನೋಡಿ ಟೊಮೆಟೊ ಸಾಸ್ ಒಟ್ಟಿಗೆ ನಿಮಗೆ ತೋರಿಸ್ತಾ ಇದ್ದೀನಿ, ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಗರಿ ಗರಿಯಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಪ್ಲೀಸ್ ನಮ್ಮ ವಿಡಿಯೋ ಶೇರ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.